Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 178ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಾರು ಮೂವ್ ಆಗುತ್ತಿದ್ದರೆ ವಿಜಯ್ನನ್ನು ದುಃಖದಿಂದ ನೋಡುತ್ತಾ ಭಾರವಾದ ಮನಸ್ಸಿನೊಂದಿಗೆ ಪುಣೆಗೆ ಹೊರಟಳು ಕೃತಿಕಾ. ಕಾರು ಹೋಗುವ ತನಕ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಒಳಗಡೆಗೆ ಹೋದನು ವಿಜಯ್. ಡಿನ್ನರ್ ಮಾಡಿ ರೂಮಿಗೆ ಬಂದ ವಿಜಯ್ ಕೃತಿಕಾ ಫೋನ್ ಮಾಡಿದ್ದರಿಂದ ಸಣ್ಣಗೆ ನಗುತ್ತಾ ಕಾಲ್ ಪಿಕ್ ಮಾಡಿದನು. ರೀಚ್ ಆದ್ರಾ? ಹಾಂ, ಈಗ ತಾನೆ. ಡಿನ್ನರ್ ಮಾಡಿದ್ರಾ? ಟ್ಯಾಬ್ಲೆಟ್ಸ್ ಹಾಕ್ಕೊಂಡ್ರಾ? ಹಾಂ, ಮಾಡಿದೆ, ಟ್ಯಾಬ್ಲೆಟ್ಸ್ ಹಾಕ್ಕೊಂಡೆ. ನೀನು ಸಹ ಬೇಗ ಡಿನ್ನರ್ ಮಾಡು, ಟೈಮ್ ಆಲ್ರೆಡಿ 10 ಗಂಟೆ ಆಗಿದೆ. ಸರಿ ರೀ, ಗುಡ್ ನೈಟ್. ಗುಡ್ ನೈಟ್ ಎಂದು ಫೋನ್ ಇಟ್ಟು ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಬೆಡ್ ಮೇಲೆ ಮಲಗಿಕೊಂಡ ವಿಜಯ್ ಕೃತಿಕಾ ಮಲಗಿಕೊಳ್ಳುವ ಜಾಗದ ಕಡೆ ನೋಡುತ್ತಿದ್ದರೆ ನಗುತ್ತಿರುವ ಆಕೆಯ ಮುಖ ಕಣ್ಣುಗಳ ಮುಂದೆ ಸುಳಿದು ಅವನ ತುಟಿಗಳ ಮೇಲೆ ಮುಗುಳ್ನಗೆ ಹರಳಿತು. ತುಂಟಕೋತಿ ಅಂತ ಅಂದುಕೊಳ್ಳುತ್ತಾ ಕಣ್ಣುಗಳು ಮುಚ್ಚಿಕೊಂಡನು. 4 ದಿನಗಳು ಕಳೆದವು. ತಿನ್ನುತ್ತಿರುವಾಗ, ಟಿವಿ ನೋಡುತ್ತಿರುವಾಗ, ಮಲಗಿಕೊಳ್ಳುವಾಗ ಪ್ರತಿ ಸಂದರ್ಭದಲ್ಲೂ ಕೃತಿಕಾ ನೆನಪು ಬರ್ತಿದ್ದಾಳೆ ವಿಜಯ್ಗೆ. ಯಾವಾಗಲೂ ಆಕ್ಟಿವ್ ಆಗಿ ತುಂಟ ಚೇಷ್ಟೆಗಳು ಮಾಡುತ್ತಾ ನಗುತ್ತಾ ತನ್ನನ್ನು ನಗಿಸುವ ಕೃತಿ ಇಲ್ಲದ ಕೊರತೆ ಗೊತ್ತಾಗುತ್ತಿದೆ ಅವನಿಗೆ. ಮತ್ತೊಂದು ಕಡೆ ಕೃತಿಕಾಗೆ ವಿಜಯ್ ನೆನಪುಗಳಿಂದ ಪ್ರತಿದಿನ ಭಾರವಾಗಿ ಕಳೆಯುತ್ತಿದೆ. ಆಷಾಢ ಯಾವಾಗ ಮುಗಿಯುತ್ತದೆ ಅಂತ ಕ್ಯಾಲೆಂಡರ್ನಲ್ಲಿ ದಿನಗಳನ್ನು ಲೆಕ್ಕ ಮಾಡುತ್ತಿದ್ದಾಳೆ. ಡಿನ್ನರ್ ಮಾಡಿದ ನಂತರ ಮಹೇಶ್ ಜೊತೆ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾಳೆ ಗೌರಿ. ಮಹೇಶ್ ಆಕೆಯ ಜೊತೆ ಮಾತನಾಡುತ್ತಾ ಕಾಲುಗಳು ಒತ್ತುತ್ತಿದ್ದರೆ ಚೇರಿನಲ್ಲಿ ಹಿಂದಕ್ಕೆ ಒರಗಿ ಕಣ್ಣುಗಳು ಮುಚ್ಚಿಕೊಂಡಳು. ಅತ್ತೆ, ರಮ್ಯಾ ಕೂಗಿಗೆ ಕಣ್ಣುಗಳು ತೆರೆದಳು ಗೌರಿ. ತನ್ನ ಎದುರಿಗೆ ಕೈಯಲ್ಲಿ ಬೌಲ್ ಹಿಡಿದುಕೊಂಡಿರುವ ರಮ್ಯಾ ಕಡೆ ನೋಡಿ, ಏನಮ್ಮ ಎಂದು ಕೇಳಿದಳು ನಿಶಕ್ತಿಯಿಂದ ನಗುತ್ತಾ. ನಿಮಗೋಸ್ಕರ ಗೋರಂಟಿ ತೆಗೆದುಕೊಂಡು ಬಂದಿದ್ದೇನೆ ಎಂದು ಮಹೇಶ್ ಪಕ್ಕದಲ್ಲಿ ಕುಳಿತುಕೊಂಡು ಕೈ ಕೊಡಿ ಎಂದಳು ರಮ್ಯಾ. ನನಗೆ ಇದೆಲ್ಲ ಯಾಕಮ್ಮ, ನೀನು ಹಾಕೋ, ನಾನು ಮತ್ತೆ ಹಾಕಿಕೊಳ್ಳುತ್ತೇನೆ ಅತ್ತೆ. ನಿಮಗೆ ಗೋರಂಟಿ ಅಂದರೆ ತುಂಬ ಇಷ್ಟ ಅಲ್ವಾ? ಇದು ನಿಮಗೋಸ್ಕರನೇ ಮೇರಿ ಕೈಯಲ್ಲಿ ತರಿಸಿದೆ, ಕೈ ಕೊಡಿ ಎಂದು ಗೌರಿ ಕೈಯನ್ನು ಹಿಡಿದುಕೊಂಡು ಗೋರಂಟಿ ಹಾಕುತ್ತಿದ್ದರೆ ರಮ್ಯಾ ತಲೆಯ ಮೇಲೆ ಕೈಯನ್ನು ಹಾಕಿ ಆತ್ಮೀಯವಾಗಿ ಸವರಿದಳು ಗೌರಿ. ಮಹೇಶ್ ಕೃಷ್ಣಪ್ರಸಾದ್ರವರು ಮುಗುಳ್ನಗೆಯಿಂದ ನೋಡುತ್ತಿದ್ದಾರೆ. ಕೈಗಳಿಗೆ ಹಾಕುತ್ತಿದ್ದಂತೆ ಮಹೇಶ್ ಭುಜದ ಮೇಲೆ ತಲೆಯನ್ನು ಇಟ್ಟು ನಿದ್ದೆಗೆ ಜಾರಿಕೊಂಡಳು ಗೌರಿ. ಆಕೆಯ ನಿದ್ದೆ ಡಿಸ್ಟರ್ಬ್ ಆಗದಂತೆ ಎರಡೂ ಕೈಗಳಿಗೆ ಎರಡೂ ಕಾಲುಗಳಿಗೆ ಶ್ರದ್ಧೆಯಿಂದ ಗೋರಂಟಿಯನ್ನು ಹಾಕಿದ ರಮ್ಯಾ ಕಡೆ ಆರಾಧನೆಯಿಂದ ನೋಡಿದ ಮಹೇಶ್ ಗೌರಿಯನ್ನು ಎತ್ತುಕೊಂಡು ಆಕೆಯ ರೂಮಿನಲ್ಲಿ ಮಲಗಿಸಿದನು. ಗುಡ್ ನೈಟ್ ಡ್ಯಾಡ್ ಎಂದು ಕೃಷ್ಣಪ್ರಸಾದ್ರವರಿಗೆ ಹೇಳಿ ತಮ್ಮ ರೂಮಿಗೆ ಹೋಗಿ ರಮ್ಯಾ ಪಕ್ಕದಲ್ಲಿ ಮಲಗಿಕೊಂಡನು. Thank you, ಮಮ್ಮಿಗೆ ಇಷ್ಟವಾದ ಪ್ರತಿಯೊಂದನ್ನು ಇಷ್ಟದಿಂದ ಮಾಡುತ್ತಿರುವುದಕ್ಕೆ ಎಂದು ಆಕೆಯ ಹಣೆಗೆ ಮುತ್ತನ್ನು ಕೊಟ್ಟು ಎದೆಗೆ ಅಪ್ಪಿಕೊಂಡನು ಮಹೇಶ್.
ಅತ್ತೆ ತೋರಿಸುವ ಪ್ರೀತಿಗೆ ಏನು ಮಾಡಿದರೂ ಕಡಿಮೆನೇ ರೀ. ಆದರೆ ಆ ಪ್ರೀತಿ ಜಾಸ್ತಿ ದಿನ ಅನುಭವಿಸುವ ಅದೃಷ್ಟ ನಮಗೆ ಇಲ್ಲ ಎಂದು ಕಣ್ಣೀರೊಂದಿಗೆ ಹೇಳುತ್ತಿರುವ ಮಹೇಶ್ ಕಡೆ ದುಃಖದಿಂದ ನೋಡುತ್ತಿದ್ದಾಳೆ ರಮ್ಯಾ. ಭಾರವಾಗಿ ನಿಟ್ಟುಸಿರು ಬಿಟ್ಟು ಮಲಕ್ಕೋ ಎನ್ನುತ್ತಾ ಕಣ್ಣುಗಳು ಮುಚ್ಚಿಕೊಂಡ ಮಹೇಶ್ಗೆ ನಿದ್ದೆ ಹಿಡಿಯುವಷ್ಟೊತ್ತಿಗೆ ರಾತ್ರಿ 2 ಗಂಟೆ ದಾಟಿತ್ತು. ಪ್ರತಿದಿನದಂತೆ 5 ಗಂಟೆಗೆ ನಿದ್ದೆ ಎದ್ದ ಕೃಷ್ಣ ಪ್ರಸಾದ್ರವರು ಪ್ರಶಾಂತವಾಗಿ ಮಲಗಿಕೊಂಡಿರುವ ಗೌರಿ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ ಬ್ಲಾಂಕೆಟ್ ಮೇಲೆ ಬಿದ್ದಿರುವ ಗೋರಂಟಿಯನ್ನು ತೆಗೆದು ನಿಧಾನವಾಗಿ ಆಕೆಯ ಕೈಗಳಲ್ಲಿ ಕಾಲುಗಳಲ್ಲಿ ಇರುವ ಗೋರಂಟಿಯನ್ನು ರಿಮೂವ್ ಮಾಡಿ ಬಿಳಿ ಬಟ್ಟೆಯಿಂದ ಒರೆಸಿ ಗೋರಂಟಿಯಿಂದ ಕೆಂಪಗಾಗಿರುವ ಆಕೆಯ ಕೈಗಳನ್ನು ಕಾಲುಗಳನ್ನು ಅಪರೂಪದಿಂದ ನೋಡಿ ಕೈಗಳಿಗೆ ಮುತ್ತನ್ನು ಕೊಟ್ಟು ಸ್ನಾನ ಮಾಡುವುದಕ್ಕೆ ಹೋದರು. ಬಟ್ಟೆ ಹಾಕಿಕೊಂಡು ರೆಡಿಯಾಗುತ್ತಾ ಮಲಗಿಕೊಂಡಿರುವ ಗೌರಿ ಕಡೆ ನೋಡಿದ ಕೃಷ್ಣ ಪ್ರಸಾದ್ರವರಿಗೆ ಗೌರಿ ಉಸಿರಾಡುವುದಕ್ಕೆ ಕಷ್ಟಪಡುತ್ತಿರುವುದು ಗಮನಿಸಿ ಗಾಬರಿಪಟ್ಟರು. ಬೆಡ್ ಮೇಲೆ ಕುಳಿತುಕೊಂಡು ಗೌರಿ ಎಂದು ಬೆನ್ನಿನ ಮೇಲೆ ತಟ್ಟುತ್ತಾ ಎಬ್ಬಿಸುತ್ತಿದ್ದರೆ ಕಣ್ಣುಗಳು ಮೇಲಕ್ಕೆ ಮಾಡಿ ಜೋರಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಿದ್ದರೆ ಭಯ ಶುರುವಾಯಿತು ಕೃಷ್ಣ ಪ್ರಸಾದ್ರವರಿಗೆ. ಮಹಿ! ಕೃಷ್ಣ ಪ್ರಸಾದ್ರವರ ಕೂಗಿಗೆ ಬಾಗಿಲು ತೆಗೆದುಕೊಂಡು ಅವರ ರೂಮಿಗೆ ಫಾಸ್ಟಾಗಿ ಓಡಿದರು ಮಹೇಶ್ ರಮ್ಯಾ. ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇರುವ ಗೌರಿಯನ್ನು ನೋಡಿದ ತಕ್ಷಣ ಮಹೇಶ್ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ಕೃಷ್ಣ ಪ್ರಸಾದ್ರವರು ಗೌರಿಯನ್ನು ಕೈಗಳಲ್ಲಿ ಎತ್ತುಕೊಂಡು ಹೊರಗಡೆಗೆ ಓಡುತ್ತಿದ್ದರೆ ಮಮ್ಮಿ ಎಂದು ಕಿರುಚುತ್ತಾ ಕೃಷ್ಣ ಪ್ರಸಾದ್ರವರ ಜೊತೆ ಓಡುತ್ತಾ, ಮಮ್ಮಿ ನಿನಗೇನೂ ಆಗುವುದಿಲ್ಲ, ಏನೂ ಆಗುವುದಿಲ್ಲ ಎಂದು ಅಳುತ್ತಿದ್ದಾನೆ ಮಹೇಶ್. ರೀ, ನನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗಬೇಡಿ, ನಾನು ಬದುಕುವುದಿಲ್ಲ, ನನಗೆ ನಮ್ಮನೆಯಲ್ಲೇ ನಿಮ್ಮ ಕೈಗಳಲ್ಲೇ ಪ್ರಾಣ ಬಿಡಬೇಕು ಅಂತ ಇದೆ ಎಂದು ಹೇಳುತ್ತಿರುವ ಗೌರಿಯನ್ನು ನೋಡಿ ಮೂರು ಜನ ಹೃದಯ ಕರಗಿ ನೀರಾಯಿತು. ರೀ, ಈ 4 ತಿಂಗಳುಗಳು ನಿಮ್ಮೊಂದಿಗೆ ಕಳೆದ ಪ್ರತಿ ಕ್ಷಣ ನನಗೆ ತುಂಬ ಅಮೂಲ್ಯವಾದದ್ದು. ನಿಮ್ಮ ಪ್ರೀತಿ ನನಗೆ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಸುಕೃತ. ನನ್ನ ಬಗ್ಗೆ ದುಃಖ ಪಡದೆ ಸುಮಿತಾಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ಮಹೇಶ್ ರಮ್ಯಾಳನ್ನು ಹುಷಾರಾಗಿ ನೋಡಿಕೊಳ್ಳಿ ಎನ್ನುತ್ತಿದ್ದರೆ ಅವರ ಬಗ್ಗೆ ನೀನು ಯೋಚಿಸಬೇಡ ಗೌರಿ, ಅವರು ನನ್ನ ದೊಡ್ಡ ಮಗ ಸೊಸೆ, ಅವರ ಜವಾಬ್ದಾರಿ ನನ್ನದು ಎಂದರು ಕೃಷ್ಣ ಪ್ರಸಾದ್ರವರು ಅಳುತ್ತಾ ಆಂದೋಲನದಿಂದ. ಗೌರಿ ಮಹೇಶ್ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು, ಮಹಿ ನನ್ನ ಬಂಗಾರ, ನನ್ನ ಬಗ್ಗೆ ಚಿಂತೆ ಇಟ್ಕೋಬೇಡ. ನಿನ್ನಿಂದ ಈ ತಾಯಿಗೆ ಪುಣ್ಯಸ್ತ್ರೀಯಾಗಿ ಸಂತೋಷವಾಗಿ ಸಂತೃಪ್ತಿಯಾಗಿ ಹೋಗುವ ಅದೃಷ್ಟ ಸಿಕ್ಕಿದೆ. ಅಸಾಧ್ಯ ಅಂದುಕೊಂಡಿದ್ದನ್ನು ಸುಸಾಧ್ಯ ಮಾಡಿ ಅವರ ಪ್ರೀತಿ ನನಗೆ ದಕ್ಕುವ ಥರ ಮಾಡಿದೆ.
ನನಗೆ ಯಾವುದೇ ರೀತಿಯ ದುಃಖ ಇಲ್ಲ. ನೀನು ಸೊಸೆ ಮಕ್ಕಳೊಂದಿಗೆ 100 ವರ್ಷ ಸಂತೋಷವಾಗಿ ಬಾಳಬೇಕು. ನಾನು ಈ ಲೋಕದಲ್ಲಿ ಇಲ್ಲದಿದ್ದರೂ ಮೇಲೆಯಿಂದ ಎಲ್ಲ ನೋಡ್ತಾನೆ ಇರ್ತೀನಿ ಎಂದಳು. ಕೃಷ್ಣ ಪ್ರಸಾದ್ರವರು ಆಕೆಯನ್ನು ಹಿಂದೆ ಸೀಟಿನಲ್ಲಿ ಕುಳಿಸಿ ಪಕ್ಕದಲ್ಲಿ ಕುಳಿತುಕೊಂಡರೆ ಆಕೆ ಹತ್ತಿರದಿಂದ ಡ್ರೈವಿಂಗ್ ಸೀಟ್ ಕಡೆ ಹೋಗುತ್ತಿರುವ ಮಹೇಶ್ ಕೈಯನ್ನು ಹಿಡಿದುಕೊಂಡು, ಬೇಡ ಮಹಿ, ನನಗೆ ಜಾಸ್ತಿ ಟೈಮ್ ಇಲ್ಲ, ಕೊನೆಯದಾಗಿ ನಿಮ್ಮೊಂದಿಗೆ ಮನಸ್ಫೂರ್ತಿಯಾಗಿ ಮಾತನಾಡಬೇಕು ಎಂದು ಉಸಿರನ್ನು ಭಾರವಾಗಿ ತೆಗೆದುಕೊಳ್ಳುತ್ತಾ ಹೇಳುತ್ತಿದ್ದರೆ, ಮಮ್ಮಿ ಪ್ಲೀಸ್ ಆ ರೀತಿ ಮಾತನಾಡಬೇಡ ಎಂದು ಆಕೆ ಕೈಯನ್ನು ಹಿಡಿದುಕೊಂಡು ಚಿಕ್ಕ ಮಗುವಿನ ಥರ ರೋಧಿಸುತ್ತಿದ್ದಾನೆ ಮಹೇಶ್. ಗೌರಿ ಅಳುತ್ತಿರುವ ರಮ್ಯಾ ಕೈಯನ್ನು ಹಿಡಿದುಕೊಂಡು, ಅಮ್ಮ ರಮ್ಯಾ, ನಿನ್ನಂತಹ ಬಂಗಾರ ನನ್ನ ಮನೆಗೆ ಸೊಸೆಯಾಗಿ ಬರುವುದು ನಮ್ಮ ಅದೃಷ್ಟ. ಇನ್ಮುಂದೆ ಮಹಿನೇ ನಿನಗೆ ಎಲ್ಲ. ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷವಾಗಿ ಇರಿ. ನನ್ನ ಅದೃಷ್ಟ ಚೆನ್ನಾಗಿದ್ದರೆ ನಿನ್ನ ಮಗಳಾಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತೇನೆ ತಾಯಿ. ಗೋರಂಟಿ ತುಂಬ ಚೆನ್ನಾಗಿದೆ ಎಂದು ತನ್ನ ಕೈಗಳನ್ನು ನೋಡಿಕೊಂಡು ಸಣ್ಣಗೆ ನಕ್ಕು ಮತ್ತಷ್ಟು ಜೋರಾಗಿ ಉಸಿರು ತೆಗೆದುಕೊಳ್ಳುತ್ತಿದ್ದರೆ ಹೆದರಿದ ಮಹೇಶ್ ಆಕೆ ಕೈಯಿಂದ ಬಲವಂತವಾಗಿ ಬಿಡಿಸಿಕೊಂಡು ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡರೆ ರಮ್ಯಾ ಫಾಸ್ಟಾಗಿ ಹೋಗಿ ಆತನ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡು ಹಿಂದಕ್ಕೆ ತಿರುಗಿ ಭಯಾಂದೋಲನದಿಂದ ನೋಡುತ್ತಿದ್ದಾಳೆ. ಮಹೇಶ್ ಸ್ಟಾರ್ಟ್ ಮಾಡಿ ಫಾಸ್ಟಾಗಿ ಡ್ರೈವ್ ಮಾಡುತ್ತಿದ್ದರೆ, ಮಗ ಸೊಸೆ ಹುಷಾರು ರೀ, ನೀನು ಸುಮಿತ್ರ ಸಂತೋಷವಾಗಿ ಇರಬೇಕು. ಮಹೇಶ್, ನೀನು ಅಳ್ಬೇಡ, ನಾನು ನೋಡಲಾರೇನು ಕಣ. ನೀನು ಯಾವಾಗಲೂ ನಗುನಗ್ತಾ ಇರಬೇಕು, ಅಂದುಕೊಂಡಿದ್ದು ಸಾಧಿಸಬೇಕು ಎನ್ನುತ್ತಿದ್ದರೆ ಅವನ ಕಣ್ಣುಗಳಿಂದ ಕೆನ್ನೆಗಳ ಮೇಲಿಂದ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಕಾರಿನ ಮಿರರ್ನಲ್ಲಿ ಗೌರಿಯನ್ನು ನೋಡುತ್ತಾ ಡ್ರೈವ್ ಮಾಡುತ್ತಿದ್ದಾನೆ ಮಹೇಶ್. ಕಾರು ಗೇಟನ್ನು ದಾಟುವಷ್ಟರಲ್ಲೇ, ಹುಷಾರು ಮಹಿ, ಹೋಗಿ ಬರ್ತೀನಿ ಅಷ್ಟೇ. ಬಾಯಿ ಮಾತಿನ ಜೊತೆಗೆ ಗೌರಿ ಉಸಿರು ಸಹ ನಿಂತು ಹೋಯಿತು. ಕೃಷ್ಣ ಪ್ರಸಾದ್ರವರ ಕೈಗಳಲ್ಲಿ ಪ್ರಾಣವನ್ನು ಬಿಟ್ಟಳು. ಗೌರಿ ಎನ್ನುತ್ತಾ ಕೃಷ್ಣ ಪ್ರಸಾದ್ರವರು ಅತ್ತೆ ಎನ್ನುತ್ತಾ ರಮ್ಯಾ ರೋಧಿಸುತ್ತಿದ್ದರೆ ತಕ್ಷಣ ಕಾರ್ ಬ್ರೇಕ್ ಹಾಕಿ ಭಯದಿಂದ ಹಿಂದಕ್ಕೆ ತಿರುಗಿ ನೋಡಿದನು ಮಹೇಶ್. ಕೃಷ್ಣ ಪ್ರಸಾದ್ರವರ ಕೈಗಳಲ್ಲಿ ಜೀವವಿಲ್ಲದ ಗೌರಿಯನ್ನು ನೋಡಿ ಅವನ ಹೃದಯ ಹೊಡೆದು ನುಚ್ಚು ನೂರಾಯಿತು. ಮೈಂಡ್ ಕೆಲವು ಕ್ಷಣಗಳು ಸ್ತಬ್ಧವಾಗಿ ಬದಲಾಗಿ ಬಿಟ್ಟಿತು. ಮಮ್ಮಿ ಫಾಸ್ಟಾಗಿ ಕಾರು ಇಳಿದು ಹಿಂದಕ್ಕೆ ಬಂದು ಗೌರಿ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು, ಮಮ್ಮಿ ಪ್ಲೀಸ್ ಎದ್ದೇಳು, ನೀನು ಇಲ್ಲದೆ ನಾನು ಇರಲಾರೆನು, ಒಂದು ಬಾರಿ ಮಹಿ ಅಂತ ಕರಿ ಮಮ್ಮಿ, ಮಮ್ಮಿ ಎಂದು ಆಕೆಯನ್ನು ಎದೆಗೆ ಹಪ್ಪಿಕೊಂಡು ಹೃದಯ ಹೊಡೆದು ಹೋಗುವಂತೆ ರೋಧಿಸುತ್ತಿರುವ ಮಹೇಶ್ನನ್ನು ಹಿಡಿದುಕೊಂಡು ಜೋರಾಗಿ ಅಳುತ್ತಿದ್ದಾಳೆ ರಮ್ಯಾ.
ಅಳುತ್ತಾ ತೆರೆದುಕೊಂಡಿರುವ ಆಕೆಯ ಕಣ್ಣುಗಳನ್ನು ಮುಚ್ಚಿದರು ಕೃಷ್ಣಪ್ರಸಾದ್ರವರು. ಅವರ ರೋದನೆಯನ್ನು ಕೇಳಿ ಕೆಲಸದವರ ಜೊತೆಗೆ ಅಕ್ಕಪಕ್ಕದವರು ಸಹ ಸುತ್ತಲೂ ಸೇರಿ ಕಣ್ಣೀರು ಇಟ್ಟುಕೊಂಡರು. ಎಲ್ಲರನ್ನೂ ಆತ್ಮೀಯವಾಗಿ ಮಾತನಾಡಿಸುತ್ತಾ ಪ್ರೀತಿ ಅಭಿಮಾನದಿಂದ ನೋಡಿಕೊಳ್ಳುವ ಗೌರಿ ಅಂದರೆ ಎಲ್ಲರಿಗೂ ಅಭಿಮಾನ. ಡ್ಯಾಡ್, ಮಮ್ಮಿಯನ್ನು ಎದ್ದೇಳುವುದಕ್ಕೆ ಹೇಳಿ. ಮಾಮ್ ಆಬ್ಸೆನ್ಸನ್ನು ನಾನು ಸಹಿಸಲಾರೆನು ಡ್ಯಾಡ್. ಮಮ್ಮಿ ಎದ್ದೇಳು ಎಂದು ಗೌರಿಯನ್ನು ತಟ್ಟುತ್ತಾ ಹಾ ಎಂದು ಜೋರಾಗಿ ಕಿರುಚುತ್ತಾ ಕೈಯನ್ನು ಮುಷ್ಟಿ ಕಟ್ಟಿ ಕಾರನ್ನು ಜೋರಾಗಿ ಹೊಡೆಯುತ್ತಾ ಚಿಕ್ಕ ಮಗುವಿನ ಥರ ಅಳುತ್ತಿರುವ ಮಹೇಶ್ನನ್ನು ಸಮಾಧಾನ ಮಾಡಲು ರಮ್ಯಾ ಕೃಷ್ಣ ಪ್ರಸಾದ್ರವರಿಗೆ ಸಾಧ್ಯವಾಗಲಿಲ್ಲ. ಸ್ನಾನ ಮಾಡಿ ಡ್ರೆಸ್ಸಪ್ ಆಗುತ್ತಿದ್ದ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಕಾಲ್ ಮಾಡಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು. Good morning dad. Siddu, ಇನ್ನು ಗೌರಿ ನಮಗೆ ಇಲ್ಲ. ಒಮ್ಮೆಲೆ ಶಾಕಾದ ಸಿದ್ಧಾರ್ಥ್, ಡ್ಯಾಡ್ ಏನು ಹೇಳ್ತಿದ್ದೀರಾ ನೀವು ಎಂದು ಕೇಳಿದನು ಆತಂಕದಿಂದ. ಹೌದು ಸಿದ್ದು, ಗೌರಿ ನಮ್ಮನ್ನು ಬಿಟ್ಟು ಹೊರಟು ಹೋದಳು. ಸಿದ್ಧಾರ್ಥ್ ದುಃಖದಿಂದ ಬೆಡ್ ಮೇಲೆ ಕುಸಿದು ಕುಳಿತನು. ನಾನು ತಕ್ಷಣ ಹೊರಡ್ತೀನಿ ಡ್ಯಾಡ್ ಎಂದು ಫೋನ್ ಇಟ್ಟು ತಲೆ ಹಿಡಿದುಕೊಂಡ ಸಿದ್ಧಾರ್ಥ್ಗೆ ಕಣ್ಣುಗಳಿಂದ ಕಣ್ಣೀರು ನಿಲ್ಲುತ್ತಿಲ್ಲ. ಅವನ ಮನಸ್ಸೆಲ್ಲ ಕಹಿಯಾಗಿ ಬದಲಾಗಿದೆ. ಕೆಲವು ಕ್ಷಣಗಳಿಗೆ ಕಣ್ಣೀರು ಒರೆಸಿಕೊಂಡು ಶರ್ಟ್ ಹಾಕಿಕೊಂಡು ಸಾಕ್ಷಿಗೆ ಹೇಳಬೇಕಾ ಬೇಡವಾ ಎಂದು ಕೆಲವು ಕ್ಷಣಗಳು ಯೋಚಿಸಿ ಆಕೆಯನ್ನು ಎಬ್ಬಿಸಿದನು. ಮತ್ತಾಗಿ ಕಣ್ಣುಗಳು ತೆರೆದ ಸಾಕ್ಷಿ ಕಣ್ಣೀರೊಂದಿಗೆ ದುಃಖದಿಂದ ಇರುವ ಸಿದ್ಧಾರ್ಥ್ ಮುಖವನ್ನು ನೋಡಿ, ಏನಾಯಿತು ಸಿದ್ದು ಎಂದು ಗಾಬರಿ ಪಡುತ್ತಾ ಎದ್ದು ಕುಳಿತುಕೊಂಡಳು. ದೊಡ್ಡಮ್ಮ ದೊಡ್ಡಮ್ಮ ಇನ್ನಿಲ್ಲ ಸಾಕ್ಷಿ ಎಂದನು. ಸಿದ್ಧಾರ್ಥ್ ಮಾತುಗಳಿಗೆ, ಏನು ಹೇಳ್ತಿದ್ದೀಯ ಸಿದ್ದು, ದೊಡ್ಡತ್ತೆ ಸತ್ತೋದರಾ? ಹೌದು ಸಾಕ್ಷಿ, ಡ್ಯಾಡ್ ಹೀಗೆ ಕಾಲ್ ಮಾಡಿದ್ರು. ಸಾಕ್ಷಿ ಅಳುತ್ತಾ ಸಿದ್ಧಾರ್ಥ್ನನ್ನು ಅಪ್ಪಿಕೊಂಡಳು. ತುಂಬ ಒಳ್ಳೆಯವರು ಸಿದ್ದು, ಇನ್ನೂ ಕೆಲವು ದಿನಗಳಾದರೂ ಇರ್ತಾರೆ ಅಂತ ಅಂದುಕೊಂಡೆ. ಆದರೆ ಆ ದೇವರು ಇಷ್ಟು ಬೇಗ ಕರೆದುಕೊಂಡು ಹೋಗ್ತಾರೆ ಅಂತ ಅಂದುಕೊಳ್ಳಲಿಲ್ಲ ಎಂದು ಅಳುತ್ತಿರುವ ಸಾಕ್ಷಿಯನ್ನು ಹಿಡಿದುಕೊಂಡು ಎಮೋಷನಲ್ ಆದ ಸಿದ್ಧಾರ್ಥ್ ಸ್ವಲ್ಪ ಸಮಯಕ್ಕೆ ಆಕೆಯನ್ನು ದೂರ ಸರಿಸಿ, ಅಳ್ಬೇಡ ಸಾಕ್ಷಿ, ನಿನ್ನ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಆಕೆಯ ಕಣ್ಣೀರನ್ನು ಒರೆಸಿ, ನಾನು ಮುಂಬೈಗೆ ಹೊರಡುತ್ತಿದ್ದೀನಿ, ಹುಷಾರು ಎಂದು ಹೇಳಿ ಹೊರಗಡೆಗೆ ಹೋಗುತ್ತಿದ್ದರೆ, ಸಿದ್ದು ನಾನು ಬರ್ತೀನಿ ಎಂದು ಮಗುವನ್ನು ಜೋಲಿಗೆಯಿಂದ ಎತ್ತುಕೊಂಡಳು. ಬೇಡ ಸಾಕ್ಷಿ, ನೀನು ಬಾಣಂತಿ, ಅಲ್ಲಿಗೆ ಬರುವುದು ನಿನಗೆ ಮಗುವಿಗೆ ಇಬ್ಬರಿಗೂ ಒಳ್ಳೆಯದಲ್ಲ, ಇಲ್ಲೇ ಇರು ಎಂದು ಹೇಳಿ ಸಿದ್ಧಾರ್ಥ್ ಮುಂದಕ್ಕೆ ನಡೆದರೆ ಅವನ ಹಿಂದೆಯೇ ನಡೆದಳು ಸಾಕ್ಷಿ. ಸುಮಿತ್ರಾಗೆ ಹೇಳುವುದಕ್ಕೆ ಆಕೆ ರೂಮಿನ ಹತ್ತಿರಕ್ಕೆ ಹೋಗುತ್ತಿದ್ದರೆ ಎದುರು ಬಂದ ಸುಮಿತ್ರಾ ಸಿದ್ಧಾರ್ಥನನ್ನು ಅಯೋಮಯವಾಗಿ ನೋಡುತ್ತಾ, ಏನು ನಡೆಯಿತು ಸಿದ್ದು ಎಂದು ಕೇಳಿದಳು. ಗೌರಿ ದೊಡ್ಡಮ್ಮ ಸತ್ತೋದಳು ಮಾಮ್. ಆ ಮಾತುಗಳಿಗೆ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಹಾಗೆ ಸ್ತಬ್ಧವಾಗಿ ಬಿಟ್ಟಳು ಸುಮಿತ್ರಾ. Mom mom.
ಸಿದ್ಧಾರ್ಥ್ ಕುಗ್ಗಿಗೆ ಎಚ್ಚೆತ್ತ ಸುಮಿತ್ರಾ ಹೃದಯವನ್ನು ಯಾರೋ ಕೈಯಿಂದ ಹಿಂಡಿದಂತೆ ನೋವಾಗುತ್ತಿದ್ದರೆ ಕಣ್ಣುಗಳಿಂದ ಕಣ್ಣೀರು ಪ್ರವಾಹದಂತೆ ಹರಿಯುತ್ತಿದ್ದಾವೆ. ಇಷ್ಟು ಬೇಗ ಗೌರಿ ಜೀವನ ಕೊನೆಯಾಗುತ್ತದೆ ಅಂತ ಆಕೆ ಸಹ ಊಹಿಸಲಿಲ್ಲ. ಅಳುತ್ತಾ ಸೋಫಾದ ಮೇಲೆ ಕುಸಿದು ಕುಳಿತಳು. ಆಕೆ ಪಕ್ಕದಲ್ಲಿ ಕುಳಿತುಕೊಂಡ ಸಿದ್ಧಾರ್ಥ್, ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ ಮಾಮ್, ನೀನು ಬರ್ತೀಯಾ ಎಂದು ಕೇಳಿ ಆಕೆ ಉತ್ತರಕ್ಕೋಸ್ಕರ ನೋಡುತ್ತಿದ್ದರೆ ಬರ್ತೀನಿ ಅನ್ನುವ ಥರ ತಲೆಯಾಡಿಸಿ ಎದ್ದು ಅವನೊಂದಿಗೆ ನಡೆದಳು. ಸಾಕ್ಷಿ ಕಣ್ಣೀರೊಂದಿಗೆ ಸಪ್ಪಗೆ ಸಿದ್ಧಾರ್ಥ್ ಹಿಂದೆ ನಡೆಯುತ್ತಿದ್ದರೆ ಆಕೆಯನ್ನು ಗಮನಿಸಿದ ಸುಮಿತ್ರಾ ಆಕೆಗೆ ಗೌರಿ ವಿಷಯ ಗೊತ್ತಾಗಿದೆ ಅಂತ ಅರ್ಥವಾಗಿ, ನೀನೆಲ್ಲಿಗೆ ಬರ್ತಾ ಇದ್ದೀಯಾ? ಬಾಣಂತಿ ನೀನು, ಡೆಲಿವರಿ ಆಗಿ ಒಂದು ತಿಂಗಳಷ್ಟೇ ಆಗಿರುವುದು, ಮಗುಗೂ ಸಹ ಒಳ್ಳೆಯದಲ್ಲ, ಹೋಗು ಒಳಗಡೆಗೆ ಎಂದು ಗಂಭೀರವಾಗಿ ಹೇಳಿದ್ದರಿಂದ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಹೋಗು ಎಂದು ಹೇಳಿ ಭಾರವಾದ ಹೃದಯದೊಂದಿಗೆ ಸುಮಿತ್ರಾ ಜೊತೆ ಕಾರಿನಲ್ಲಿ ಸ್ಟಾರ್ಟ್ ಆದನು. ಸಾಕ್ಷಿ ಮನಸ್ಸೆಲ್ಲ ದುಃಖದಿಂದ ತುಂಬಿ ಹೋಯಿತು. ತನ್ನ ರೂಮಿನೊಳಕ್ಕೆ ಹೋಗಿ ಮಗುವನ್ನು ಎದೆಗೆ ಅಪ್ಪಿಕೊಂಡು ಅಳುತ್ತಾ ಇದ್ದು ಬಿಟ್ಟಳು. ಭೇಟಿಯಾಗಿದ್ದು ಒಂದು ಬಾರಿಯಾದರೂ ಸ್ವಚ್ಛವಾದ ಮನಸ್ಸಿನೊಂದಿಗೆ ಗೌರಿ ತೋರಿಸಿದ ಪ್ರೀತಿ ಅಭಿಮಾನಕ್ಕೆ ಸಾಕ್ಷಿ ಮನಸ್ಸಿಗೆ ಎಷ್ಟೋ ಹತ್ತಿರವಾದಳು. 2 ಗಂಟೆಗಳಲ್ಲಿ ಮಹೇಶ್ ಮನೆಗೆ ತಲುಪಿದರು ಸಿದ್ಧಾರ್ಥ್ರವರು. ಸುಮಿತ್ರಾ ಜೊತೆ ಮನೆ ಒಳಗಡೆಗೆ ಹೆಜ್ಜೆ ಇಟ್ಟ ಸಿದ್ಧಾರ್ಥ್ ಪ್ರಾಣವಿಲ್ಲದ ಗೌರಿಯನ್ನು ಕಣ್ಣೀರೊಂದಿಗೆ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದರೆ ಆತನನ್ನು ಗಮನಿಸಿದ ಮಹೇಶ್ ಎದ್ದು ಗಟ್ಟಿಯಾಗಿ ಅಪ್ಪಿಕೊಂಡು, ಸಿದ್ದು, ಮಮ್ಮಿ ನನ್ನನ್ನು ಬಿಟ್ಟು ಹೊರಟು ಹೋಗಿದ್ದಾಳೆ ಸಿದ್ದು, ಆಕೆ ಇಲ್ಲದೆ ನಾನು ಇರಲಾರೆನು ಎಂದು ತಾಯಿಗೋಸ್ಕರ ಹಂಬಲಿಸುತ್ತಿರುವ ಮಹೇಶ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಎಮೋಷನಲ್ ಆದನು ಸಿದ್ಧಾರ್ಥ್. ಗೌರಿ ಪಾರ್ಥಿವ ದೇಹ ನೋಡಿದ ತಕ್ಷಣ ದುಃಖ ಉಮ್ಮಳಿಸಿ ಬಂದಿತ್ತು ಸುಮಿತ್ರಾಗೆ. ಆಕೆಯೊಂದಿಗೆ ಚಿಕ್ಕಂದಿನಲ್ಲಿ ಕಳೆದ ನೆನಪುಗಳು, ತಾನು ಆಕೆ ವಿಷಯದಲ್ಲಿ ಮಾಡಿದ ದ್ರೋಹ, ಕೊನೆಯ ಬಾರಿ ಭೇಟಿಯಾದಾಗ ಮಾತನಾಡಿದ ಮಾತುಗಳು ಎಲ್ಲ ಆಕೆಯ ಕಣ್ಣುಗಳ ಮುಂದೆ ಸುಳಿದು ಹೃದಯ ಹೊರಲಾರದಷ್ಟು ದುಃಖದಿಂದ ಸತಮತವಾಗುತ್ತಿದ್ದರೆ ಗೌರಿ ಎನ್ನುತ್ತಾ ಆಕೆಯ ಮೇಲೆ ಬಿದ್ದು ರೋಧಿಸುತ್ತಿದ್ದಾಳೆ ಸುಮಿತ್ರಾ. ಅಪ್ಪ ಅಮ್ಮ ಇಲ್ಲದಿದ್ದರೂ ಅತ್ತೆಯಲ್ಲಿ ಅಮ್ಮನನ್ನು ನೋಡಿಕೊಂಡ ರಮ್ಯಾ ಈಗ ಗೌರಿ ಸಹ ತಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದು ಆಕೆಯಿಂದ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಬಿಕ್ಕಿ ಬಿಕ್ಕಿ ಅತ್ತು ನಿಶಕ್ತಳಾಗಿ ಬಿಟ್ಟಿದ್ದಾಳೆ. ಅಪ್ಪ ಮಹೇಶ್, ಅಮ್ಮನಿಗೆ ನಡೆಸಬೇಕಾದ ಕಾರ್ಯಕ್ರಮಗಳನ್ನು ಬೇಗ ನಡೆಸಿದರೆ ಒಳ್ಳೆಯದು, ಮಳೆ ಬೀಳುವ ಥರ ಇದೆ ಎಂದು ಪಕ್ಕದ ಮನೆ ಅಜ್ಜಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಸುಮಂಗಳಿಗೆ ಮರಣದ ನಂತರ ಮಾಡಬೇಕಾದ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದರೆ ಹೃದಯ ತುಂಬ ವೇದನೆಯನ್ನು ತುಂಬಿಕೊಂಡು ನೋಡುತ್ತಿದ್ದಾರೆ ಮಹೇಶ್ ಕೃಷ್ಣಪ್ರಸಾದ್ರವರು. ಕೃಷ್ಣಪ್ರಸಾದ್ರವರ ಬಗ್ಗೆ ಯಾರಿಗೂ ಗೊತ್ತಾಗಬಾರದು ಅಂತ ಗೌರಿ ಮರಣದ ವಿಷಯ ಸೋದರ ಮಾವನಿಗೆ ಬಿಟ್ಟರೆ ಬೇರೆ ಯಾರಿಗೂ ತಿಳಿಸಲಿಲ್ಲ ಮಹೇಶ್.
ಸೋದರ ಮಾವ ಬರುವಷ್ಟರಲ್ಲಿ ಈ ಕಾರ್ಯಕ್ರಮ ಎಲ್ಲ ಮುಗಿದೋಗಿದ್ದರಿಂದ ಕೃಷ್ಣ ಪ್ರಸಾದ್ರವರು ಸುಮಿತ್ರಾ ಜೊತೆ ಬಂದಿದ್ದಾರೆ ಅಂತ ಅಂದುಕೊಂಡರು. ಆದರೆ ಕೃಷ್ಣ ಪ್ರಸಾದ್ರವರು ಗೌರಿಯನ್ನು ಮದುವೆ ಮಾಡಿಕೊಂಡಿರುವ ವಿಷಯ ಅವರಿಗೆ ಗೊತ್ತಾಗಲಿಲ್ಲ. ಅಂತ್ಯಕ್ರಿಯೆಗೆ ಏರ್ಪಾಟುಗಳು ಮಾಡಿ ಗೌರಿಯನ್ನು ಎತ್ತುಕೊಂಡು ಹೋಗುತ್ತಿದ್ದರೆ ಮಹೇಶ್ ಪ್ರಾಣ ಹೋಗುತ್ತಿದ್ದಂತೆ ಇದೆ. ಆಕೆಯನ್ನು ಬಿಡದಂತೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾನೆ. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಇಬ್ಬರೂ ಬಲವಂತದಿಂದ ಆತನನ್ನು ಬಿಡಿಸಿದರು. ಆಕೆಯ ಪಾರ್ಥಿವ ದೇಹದ ಜೊತೆ ನಡೆಯುತ್ತಿದ್ದ ಮಹೇಶ್ಗೆ ಚಿಕ್ಕಂದಿನಿಂದ ಇಲ್ಲಿಯ ತನಕ ಗೌರಿಯ ಜೊತೆ ಕಳೆದ ನೆನಪುಗಳು ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ಅವನ ಹೃದಯ ಭಾರವಾಯಿತು. ಚಿತೆ ಮೇಲೆ ಇರುವ ಗೌರಿಯ ಮುಖವನ್ನು ಕೊನೆಯ ಬಾರಿ ನೋಡಿ ಮಹೇಶ್ನನ್ನು ಅಪ್ಪಿಕೊಂಡು ಕಣ್ಣೀರು ಇಟ್ಟುಕೊಂಡ ಕೃಷ್ಣ ಪ್ರಸಾದ್ರವರ ಕಡೆ ಕಣ್ಣೀರೊಂದಿಗೆ ನೋಡಿದಳು ಸುಮಿತ್ರಾ. ಇನ್ಮುಂದೆ ತನ್ನ ಕಣ್ಣುಗಳ ಮುಂದೆ ಕಾಣಿಸದ ಎತ್ತ ತಾಯಿ ಸುಂದರವಾದ ಮುಖವನ್ನು ಕೊನೆಯ ಬಾರಿ ಕಣ್ಣುಗಳ ತುಂಬ ನೋಡಿಕೊಂಡು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟ ಮಹೇಶ್ ಆಕೆಯ ಪಾರ್ಥಿವ ದೇಹಕ್ಕೆ ಬೆಂಕಿ ಹಚ್ಚುವುದಕ್ಕೆ ವಿಲವಿಲ ಅಂತ ಒದ್ದಾಡುತ್ತಾ ಹೃದಯವನ್ನು ಕಲ್ಲು ಮಾಡಿಕೊಂಡು ಬೆಂಕಿ ಹಚ್ಚಿ ಅಲ್ಲೇ ಮೊಣಕಾಲುಗಳ ಮೇಲೆ ಕುಸಿದು ಕುಳಿತನು. ಕೈಯಿಂದ ನೆಲವನ್ನು ಜೋರಾಗಿ ಹೊಡೆಯುತ್ತಾ ಹೃದಯ ವಿಕಾರವಾಗಿ ರೋಧಿಸುತ್ತಿರುವ ಮಹೇಶ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದನು ಸಿದ್ಧಾರ್ಥ್. ಗೌರಿ ಇಲ್ಲದೆ ಮಹೇಶ್ ಏನಾಗ್ಬಿಡ್ತಾನೋ ಅಂತ ರಮ್ಯಾ ಹೃದಯ ಆತಂಕದಿಂದ ತುಂಬಿ ಹೋಗಿದೆ. ಮನೆಗೆ ಕರೆದುಕೊಂಡು ಹೋಗುವುದಕ್ಕೆ ಎಷ್ಟು ಪ್ರಯತ್ನಿಸಿದರೂ ಚಿತೆ ಸಂಪೂರ್ಣವಾಗಿ ಸುಟ್ಟು ಹೋಗುವವರೆಗೂ ಮಹೇಶ್ ಅಲ್ಲಿಂದ ಕದಲಲಿಲ್ಲ. ಅಷ್ಟೊತ್ತಿಗಾಗಲೇ ಕತ್ತಲಾಗಿತ್ತು, ಮಳೆಯೂ ಶುರುವಾಗಿತ್ತು. ಆದ್ದರಿಂದ ಅವನನ್ನು ಬಲವಂತವಾಗಿ ಮನೆಗೆ ಕರೆದುಕೊಂಡು ಹೋದರು. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಗೌರಿಗೋಸ್ಕರ ಪಡುತ್ತಿರುವ ದುಃಖ, ಮಹೇಶ್ ಅವರಿಗೋಸ್ಕರ ಹಾತೊರೆಯುತ್ತಿರುವುದು ನೋಡಿ ಮಹೇಶ್ ಸೋದರ ಮಾವನಿಗೆ ಅವರ ಸಂಬಂಧದ ಮೇಲೆ ಸ್ವಲ್ಪ ಅನುಮಾನ ಬಂದರೂ ಕೇಳುವ ಸಮಯ ಇದಲ್ಲ ಅಂತ ಅಂದುಕೊಂಡು ಮೌನವಾಗಿ ಇದ್ದು ಬಿಟ್ಟರು. ಮಾಮ್, ಡ್ಯಾಡ್ ತಿಥಿಯಾಗೋ ತನಕ ಇಲ್ಲೇ ಇರ್ತಾರೆ, ನಾನು 3 ದಿನ ಇದ್ದು ಬರ್ತೀನಿ, ಈಗ ನಿನ್ನನ್ನು ಡ್ರಾಪ್ ಮಾಡ್ತೀನಿ ಎಂದು ಹೇಳಿದ್ದರಿಂದ ಮೌನವಾಗಿ ತಲೆಯಾಡಿಸಿದಳು. ಹುಷಾರಾಗಿ ಹೋಗು ಸುಮಿತ್ರಾ ಎಂದು ಹೇಳಿದ ಕೃಷ್ಣಪ್ರಸಾದ್ರವರ ಕಡೆ ದುಃಖದಿಂದ ನೋಡುತ್ತಾ ದೀನವಾಗಿ ಕುಳಿತುಕೊಂಡಿರುವ ಮಹೇಶ್ ರಮ್ಯಾ ಕಡೆ ಒಂದು ಬಾರಿ ನೋಡಿ ಸಿದ್ಧಾರ್ಥ್ ಜೊತೆ ಹೊರಟಳು ಸುಮಿತ್ರಾ. ಆಕೆಯನ್ನು ಏರ್ಪೋರ್ಟ್ನಲ್ಲಿ ಡ್ರಾಪ್ ಮಾಡಿ ಹುಷಾರಾಗಿ ಹೋಗು ಮಾಮ್ ಎಂದು ಹೇಳಿ ಆಕೆ ಒಳಗಡೆಗೆ ಹೋಗುವ ತನಕ ನೋಡಿ ಹಿಂದಿರುಗಿದನು ಸಿದ್ಧಾರ್ಥ್. ಸಾಕ್ಷಿಯನ್ನು ಡಿನ್ನರ್ಗೆ ಕರೆಯುವುದಕ್ಕೆ ರೂಮಿಗೆ ಬಂದಳು ಸುಧಾ. ಮಗುವಿನ ಜೊತೆ ಮಲಗಿಕೊಂಡಿರುವ ಸಾಕ್ಷಿಯನ್ನು ತಟ್ಟಿ ಎಬ್ಬಿಸಿದರೆ ನಿಧಾನವಾಗಿ ಕಣ್ಣುಗಳು ತೆರೆದಳು.
ಅಮ್ಮ ಸಾಕ್ಷಿ, ಏನಾಯ್ತಮ್ಮ? ಯಾಕೆ ಆ ರೀತಿ ಇದೆಯಾ? ಆರೋಗ್ಯ ಚೆನ್ನಾಗಿಲ್ವಾ? ಹಣೆಯ ಮೇಲೆ ಕೈಯನ್ನು ಇಟ್ಟು ಗಾಬರಿಯಿಂದ ಕೇಳಿದಳು ಸುಧಾ. ಸ್ವಲ್ಪ ಸುಸ್ತಾಗ್ತಿದೆ ಅತ್ತೆ, ಅಷ್ಟೇ ಎಂದು ಎದ್ದು ಕುಳಿತುಕೊಂಡಳು. ಮುಖ ತೊಳೆದುಕೊಂಡು ಬಾ, ಡಿನ್ನರ್ ಮಾಡೋಣ ಎಂದಳು ತಲೆಯ ಮೇಲೆ ಆತ್ಮೀಯವಾಗಿ ಕೈಯನ್ನು ಹಾಕಿ. ತಿನ್ಬೇಕು ಅಂತ ಅನ್ನಿಸುತ್ತಿಲ್ಲ ಅತ್ತೆ. ಹಾಗಂದ್ರೆ ಹೇಗೆ? ನೀನು ತಿನ್ನದಿದ್ದರೆ ಮಗುವಿಗೆ ಹಾಲು ಹೇಗೆ ಬರುತ್ತದೆ ಹೇಳು? ಮಗುವನ್ನು ನೋಡಿಕೊಳ್ಳುವುದಕ್ಕಾದರೂ ಶಕ್ತಿ ಬೇಕಲ್ವಾ ಎಂದು ಬಲವಂತ ಮಾಡಿದ್ದರಿಂದ ಎದ್ದು ಫ್ರೆಶ್ ಆಗಿ ಎಲ್ಲರೊಂದಿಗೆ ಏನೋ ತಿಂದೆ ಅನ್ನಿಸಿದಳು. ಸ್ವಲ್ಪ ಸಮಯಕ್ಕೆ ಮನೆಗೆ ತಲುಪಿದ ಸುಮಿತ್ರಾ ಡಲ್ಲಾಗಿ ತನ್ನ ರೂಮಿನೊಳಕ್ಕೆ ಹೋದರೆ ಭಾರವಾಗಿ ನಿಟ್ಟುಸಿರು ಬಿಟ್ಟು ನಿತ್ಯ ಮಗುವನ್ನು ಆಡಿಸುತ್ತಿದ್ದರೆ ನೋಡುತ್ತಿದ್ದಾಳೆ ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಸುಮಿತ್ರಾ ರೂಮಿನೊಳಕ್ಕೆ ಹೋದಳು ಸುಧಾ. ತಲೆ ಸ್ನಾನ ಮಾಡಿ ತಲೆ ಒರೆಸಿಕೊಳ್ಳುತ್ತಿದ್ದಾಳೆ ಸುಮಿತ್ರಾ. ಅಕ್ಕ, ಊಟ ತೆಗೆದುಕೊಂಡು ಬರಲಾ? ಬೇಡ ಸುಧಾ, ಹಸಿವಿಲ್ಲ ಎಂದು ಹೇಳಿ ಬೆಡ್ ಮೇಲೆ ಕುಳಿತುಕೊಂಡರೆ ಬಾಗಿಲು ಹತ್ತಿರಕ್ಕೆ ಹಾಕಿ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡಳು ಸುಧಾ. ಬರ್ತಿಲ್ವಾ ಅತ್ತೆ ಎಂದು ಕೇಳಿದಳು ಸಾಕ್ಷಿ ಗಾಬರಿಯಿಂದ. ಇಲ್ಲ ಕಣೋ, ಫ್ರೆಂಡ್ ಸತ್ತೋಗಿರುವ ದುಃಖ ಇರುತ್ತದೆ ಅಲ್ವಾ ಎಂದು ನಿಟ್ಟುಸಿರು ಬಿಟ್ಟು ಮಗುವನ್ನು ಆಡಿಸುತ್ತಿದ್ದಾಳೆ ಸುಧಾ. ಸುಮಿತ್ರಾ ತನ್ನ ಫ್ರೆಂಡ್ ಸತ್ತೋಗಿದ್ದಾಳೆ ಅಂತ ಅದಕ್ಕೆ ಹೋಗಿದ್ದಾಳೆ ಅಂತ ಮಾತ್ರ ಹೇಳಿದಳು ಸಾಕ್ಷಿ. ಆ ಫ್ರೆಂಡ್ ಮಹೇಶ್ ತಾಯಿ ಎನ್ನುವ ವಿಷಯ ಹೇಳಲಿಲ್ಲ. 3 ದಿನಗಳು 3 ಯುಗಗಳಂತೆ ಕಳೆದವು. ತಾಯಿಯನ್ನು ನೆನೆಸಿಕೊಂಡು ಊಟ ನಿದ್ದೆ ಇಲ್ಲದೆ ಕುಗ್ಗಿ ಹೋಗುತ್ತಿರುವ ಮಹೇಶ್ ಬೆನ್ನಿಂದೆ ಇದ್ದು ಆತನನ್ನು ದುಃಖದಿಂದ ಹೊರತರುವ ಪ್ರಯತ್ನ ಮಾಡಿದನು ಸಿದ್ಧಾರ್ಥ್. ಆದರೆ ಎಲ್ಲ ತಾನೇ ಹಾಕಿ ಬೆಳೆಸಿರುವ ಗೌರಿ ಕಣ್ಣುಗಳ ಮುಂದೆ ಇಲ್ಲದೇ ಇರುವುದು ಸಹಿಸಲಾರದೆ ಹೋಗುತ್ತಿದ್ದಾನೆ ಮಹೇಶ್. ಆಕೆ ನೆನಪು ಬಂದಾಗಲೆಲ್ಲ ಅವನ ಪ್ರಾಣ ಹೋಗುತ್ತಿದ್ದಂತೆ ಇದೆ. ಅಣ್ಣ, ದೊಡ್ಡಮ್ಮ ತುಂಬ ಸಂತೋಷದಿಂದ ಈ ಲೋಕವನ್ನು ಬಿಟ್ಟು ಹೋದರು. ನೀನು ಆಕೆಯನ್ನು ನೆನೆಸಿಕೊಳ್ಳುತ್ತಾ ಊಟ ನಿದ್ದೆಯನ್ನು ಬಿಟ್ಟು ದುಃಖ ಪಡುತ್ತಿದ್ದರೆ ಮೇಲೆ ಇರುವ ದೊಡ್ಡಮ್ಮ ಎಷ್ಟೊಂದು ದುಃಖ ಪಡ್ತಾರೆ. ಅತ್ತಿಗೆ ನೋಡು ಯಾವ ರೀತಿ ಆಗೋಗಿದ್ದಾರೆ ಅಂತ. ಪಕ್ಕದಲ್ಲೇ ಡಲ್ಲಾಗಿ ಕುಳಿತುಕೊಂಡಿರುವ ರಮ್ಯಾ ಕಡೆ ತೋರಿಸಿದನು. ಮಹೇಶ್ ದುಃಖದಿಂದ ನೋಡುತ್ತಿದ್ದರೆ ನಿನ್ನನ್ನು ಈ ರೀತಿ ನೋಡಿ ಡ್ಯಾಡ್ ಅತ್ತಿಗೆ ಇನ್ನೂ ದುಃಖ ಪಡ್ತಾರೆ, ಪ್ಲೀಸ್ ಬಿ ಸ್ಟ್ರಾಂಗ್ ಅಣ್ಣ ಎಂದು ಮಹೇಶ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಬಿಟ್ಟು ರಮ್ಯಾ ಕೃಷ್ಣ ಪ್ರಸಾದ್ರವರಿಗೆ ಧೈರ್ಯ ಹೇಳಿ ಭಾರವಾದ ಹೃದಯದೊಂದಿಗೆ ಮನೆಗೆ ಹಿಂತಿರುಗಿದನು. ಆನಂತರ ದೊಡ್ಡಮ್ಮನ 11 ದಿನದ ತಿಥಿಗೆ ಹೋಗಿ ಕಾರ್ಯಕ್ರಮವನ್ನು ಹತ್ತಿರವಿದ್ದು ನಡೆಸಿದನು ಸಿದ್ಧಾರ್ಥ್. ತಿಥಿ ಮುಗಿದ ನಂತರ ಬಂದ ಅತಿಥಿಗಳು, ಆಪ್ತರು ಎಲ್ಲರೂ ಹೊರಟು ಹೋದ ನಂತರ ಮಹೇಶ್ ಜೊತೆ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು. ಮಹೇಶ್, ನೀನು ನಾಳೆ ನಮ್ಮ ಜೊತೆ ಬರ್ತಾ ಇದೀಯಾ ನಮ್ಮ ಮನೆಗೆ.
ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ಹುಬ್ಬುಗಳು ಗಂಟಿಕ್ಕಿ, ಏನು ಹೇಳ್ತಿದ್ದೀರಾ ಡ್ಯಾಡ್ ಎಂದು ಕೇಳಿದನು. ಹೌದು ಮಹಿ, ಇನ್ಮುಂದೆ ನೀನು ತಂದೆ ಇಲ್ಲದವನ ಥರ ಬದುಕಬಾರದು. ನೀನು ನನ್ನ ಮಗ ಎನ್ನುವ ಸತ್ಯವನ್ನು ಈ ಪ್ರಪಂಚಕ್ಕೆ ಹೆಮ್ಮೆಯಿಂದ ಹೇಳುತ್ತೇನೆ ಎಂದು ಹೇಳಿದರು. ಮಹೇಶ್ ಅಯೋಮಯವಾಗಿ ಸಿದ್ಧಾರ್ಥ್ ಕಡೆ ನೋಡುತ್ತಿದ್ದರೆ, ಹೌದು ಅಣ್ಣ, ನಿನ್ನ ಬಗ್ಗೆ ಮನೆಯವರಿಗೆ ಗೊತ್ತಾದರೆ ಹ್ಯಾಪಿಯಾಗಿ ನಿನ್ನನ್ನು ಅಕ್ಸೆಪ್ಟ್ ಮಾಡ್ತಾರೆ. ಮಾಮ್ಗೆ ಸ್ವಲ್ಪ ಸಮಯ ಹಿಡಿದರೂ ಆಕೆನೂ ಸಹ ಅರ್ಥ ಮಾಡಿಕೊಳ್ಳುತ್ತಾಳೆ. ಮನೆಗೆ ದೊಡ್ಡ ಮಗನಾಗಿ ನಮ್ಮೆಲ್ಲರನ್ನೂ ನೀನು ಮುಂದೆ ಇದ್ದು ನಡೆಸಬೇಕು. ಮಹೇಶ್ ಕೈಗಳು ಹಿಡಿದುಕೊಂಡು ಮನಸ್ಫೂರ್ತಿಯಾಗಿ ಹೇಳಿದನು ಸಿದ್ಧಾರ್ಥ್. ಅವರ ಪ್ರೀತಿ ಅಭಿಮಾನಗಳಿಗೆ ಮಹೇಶ್ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ನೋ ಸಿದ್ದು, ಡ್ಯಾಡ್ಗೆ ನಿನಗೆ ಒಂದು ಒಳ್ಳೆಯ ರೆಪ್ಯುಟೇಷನ್ ಇದೆ. ನಿಮ್ಮ ರೆಪ್ಯುಟೇಷನ್ ಹಾಳು ಮಾಡುವ ಐಡೆಂಟಿಟಿ ನನಗೆ ಬೇಡ. ಪ್ರಪಂಚಕ್ಕೆ ನಾನು ನಿಮ್ಮ ಮಗ ಅಂತ ಗೊತ್ತಾಗದಿದ್ದರೂ ನಿಮ್ಮ ಪ್ರೀತಿ ಅಭಿಮಾನ ನನಗೆ ಸಿಕ್ಕಿದೆ, ಅವು ಸಾಕು ನನಗೆ. ಮಾಮ್ ಆಸೇನು ಅದೇನೆ, ನನ್ನಿಂದ ನಿಮಗೆ ಕೆಟ್ಟ ಹೆಸರು ಬರಬಾರದು ಅಂತ. ಆ ಮಾತಿಗೆ ನಾನು ಬದ್ಧನಾಗಿರುತ್ತೇನೆ. ಪ್ಲೀಸ್, ನಮ್ಮ ಮಧ್ಯೆ ಇರುವ ಈ ರಿಲೇಷನ್ ಯಾರಿಗೂ ಗೊತ್ತಾಗಬಾರದು, ಪ್ರಾಮಿಸ್ ಮಾಡಿ ಎಂದು ಕೈಯನ್ನು ಮುಂದಕ್ಕೆ ಚಾಚಿದನು ಮಹೇಶ್. ಕೃಷ್ಣ ಪ್ರಸಾದ್ರವರು ಇದಕ್ಕೆ ಒಪ್ಪಿಕೊಳ್ಳುತ್ತಾರಾ? ಸಿದ್ಧಾರ್ಥ್ ಏನು ಮಾಡ್ತಾನೆ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.